ನಾವು ವೇದಿಕೆಯಲ್ಲಿ ಅಧ್ಯಕ್ಷರ ಹತ್ರ ಇವಾಗ ಮಾತನಾಡಿ, ವೇದಿಕೆ ಅಧ್ಯಕ್ಷರು ಸರ್ ಹತ್ರ ಏನಲ್ಲಿ ಇವಾಗ ತೋರಿಸ್ತಾರೆ ನಿಮಗೆ ಅಂಕಿ ಅಂಶ ದಾಖಲೆಗಳು ಅಥವಾ ಮಾಹಿತಿ, ಅದೊಂದು ಹತ್ತು ನಿಮಿಷ ಅಷ್ಟೇ ಆಗುತ್ತಂತೆ. ಈ ಮಾಹಿತಿಯನ್ನು ರೈತ ಬಾಂಧವರು ನೋಡಿ ಮತ್ತು ಈ ಕರಪತ್ರದಲ್ಲಿ ಏನು ಅಚ್ಚು ಹಾಕಿದ್ದಾರೆ ಅದನ್ನು ಕೂಡ ಇಟ್ಕೊಂಡು ಇಲ್ಲಿ ತಾವು ಎಲ್ಲ ಬಂದು ಭಾಗವಹಿಸಿರುವಂಥವರು ಭಾಳಷ್ಟು ಸಾವಯವ ಕೃಷಿ ಮತ್ತು ಈ ತಾವು ಬೆಳೆಯುವಂಥ ಬೆಳೆಯಲ್ಲಿ ಇಂಗಾಲದ ಡೈಆಕ್ಸೈಡನ್ನು ಹಿಡಿದು ಇಟ್ಟುಕೊಳ್ಳುವ ಕ್ರಮದ ಬಗ್ಗೆ ಈಗಾಗಲೇ ನೀವು ತಿಳ್ಕೊಂಡಿರೋರು ತುಂಬ ಜನ ಬಂದಿದ್ದೀರಾ. ನಾವು ಕೃಷಿಕರಾಗಿ ಇಡೀ ದೇಶದ ಅರ್ಥವ್ಯವಸ್ಥೆಯನ್ನು ನಾವು ಕೊಡ್ತಾ ಇರುವಂಥವ್ರು. ಈ ದೇಶದ ಕೈಗಾರಿಕೆ, ವಾಣಿಜ್ಯ, ಆಹಾರ, ವ್ಯಾಪಾರ, ವ್ಯವಹಾರ, ಜಾಗತಿಕ ಮಟ್ಟದಲ್ಲಿ ಒಪ್ಪಂದಗಳು, ಈ ಎಲ್ಲ ವಿಚಾರಗಳಿಗೂ ಕೃಷಿ ಕ್ಷೇತ್ರ ಒಂದೇ ಮೂಲ ಆಧಾರ. ಆ ಥರದ ಒಂದು ಕೃಷಿ ಕ್ಷೇತ್ರದಲ್ಲಿ ನಾವು ಹತ್ತು ಹಲವಾರು ವಿಷಯಗಳಿಗೆ ಸಂಬಂಧಪಟ್ಟಂತೆ ವಿಜ್ಞಾನವನ್ನು ನಾವು ಅರಿತುಕೊಳ್ತಾನೆ. ಅನುಭವ ಇದೆ, ಪಾರಂಪರಿಕವಾಗಿ ಬಂದಂಥ ನಮ್ಮ ತಾತ ಮುತ್ತಾತರ ಕಾಲದಿಂದ ಬಂದಿರುವಂಥ ಅನುಭವ ಇದೆ. ಆದರೆ ನಮಗೆ ಸ್ವಲ್ಪ ವಿಜ್ಞಾನದ ಅರಿವು ಕೂಡ ಬೇಕಾಗುತ್ತೆ. ಹಾಗಾಗಿ ನಾವು ಎಲ್ಲವನ್ನೂ ತಿಳಿದಿದ್ದೇವೆ, ನಾವೇ ದೊಡ್ಡವರು ಅನ್ನುವ ಬದಲು ವಿಜ್ಞಾನ ಏನು ಹೇಳುತ್ತೆ, ಕೃಷಿ ಕ್ಷೇತ್ರಕ್ಕೆ ಅದನ್ನು ಹೇಗೆ ನಾವು ಅಳವಡಿಸ್ಕೊಳ್ಬೇಕು, ಈ ಥರದ ವಿಚಾರದಲ್ಲಿ ಮಾಹಿತಿಯಂತೂ ಬೇಕೇ ಬೇಕು ಖಂಡಿತ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂಗೆ ಇವತ್ತು ಬಂದಿರತಕ್ಕಂಥ ಸಂಬಂಧಪಟ್ಟಂಥ ಜ್ಞಾನಿಗಳು ಅದನ್ನು ತೋರಿಸ್ತಾರೆ. ನಾವಿಲ್ಲಿ ಒಂದು ಮಾತನ್ನು ಮಾತ್ರ ಹೇಳಕ್ಕೆ ಇಷ್ಟಪಡ್ತೀನಿ. ಜಾಗತಿಕ ಮಟ್ಟದಲ್ಲಿ ಅಂದರೆ ಪ್ರಾಪಂಚಿಕ ಮಟ್ಟದಲ್ಲಿ, ದೇಶ ವಿದೇಶಗಳ ಮಟ್ಟದಿಂದ ಹಿಡಿದು ಜಾಗತಿಕ ತಾಪಮಾನ ಜಾಸ್ತಿ ಆಗ್ತಾ ಇದೆ, ಏರಿಳಿತ ಆಗ್ತಾ ಇದೆ. ಒಂದು ಕಡೆ ಜಲ ಪ್ರಳಯವನ್ನ ಟಿವಿನಲ್ಲೆಲ್ಲ ತಾವು ನೋಡ್ತಾ ಇದ್ದೀರಾ, ಮತ್ತೊಂದು ಕಡೆ ಭೀಕರ ಬರಗಾಲವನ್ನ ನಾವು ನೋಡ್ತಾ ಇದ್ದೀವಿ. ಒಂದು ಕಡೆ ಬರಗಾಲ, ಒಂದು ಕಡೆ ಜಲಪ್ರಳಯ, ಮತ್ತೊಂದು ಕಡೆ ನೀರೇ ಇಲ್ಲ, ಕಟ್ಟೆಗಳಲ್ಲಿ ನೀರಿಲ್ಲ, ನಾಲೆಯಲ್ಲಿ ನೀರಿಲ್ಲ, ಮಳೆ ಬೀಳೋದೇ ಇಲ್ಲ, ಬಿದ್ದರೆ ಊರೇ ಕೊಚ್ಚೋಗುವಷ್ಟು ಮಳೆ ಬೀಳುತ್ತೆ. ಏನಿದರ ವಿಪರೀತ ವೈಪರೀತ್ಯ, ಪರಿಸರದಲ್ಲಿ ಎಷ್ಟೆಲ್ಲ ವ್ಯತ್ಯಾಸ ಹೇಗಾಯಿತು? ನಾನಂತೂ ಕಾರಣ ಅಲ್ಲಪ್ಪ, ನನ್ನ ಮನೆ, ನಾನು, ನನ್ನ ಗಿಡ, ನನ್ನ ತೋಟ, ನನ್ನ ಮಕ್ಕಳು, ನನ್ನ ಹೆಂಡತಿ, ಆ ಮಾತು ಬೇಡ. ಈಗ ಇಡೀ ದೇಶದ ಈ ಒಂದು ಜಾಗತಿಕ ತಾಪಮಾನವನ್ನು ಸಮತೋಲನವನ್ನಾಗಿ ತಕೊಂಡು ಹೋಗುವ ನಿಟ್ಟಿನಲ್ಲಿ ಕೃಷಿ ಕ್ಷೇತ್ರದ ಕೃಷಿ ಜವ ಒತ್ತಂತ ನಮ್ಮ ಕೃಷಿಕರ ಪಾತ್ರ ತುಂಬ ದೊಡ್ಡದಿದೆ.
ಸಚಿವರು ವೇದಿಕೆಯಲ್ಲಿ ಇನ್ನೊಂದು ಹತ್ತು ನಿಮಿಷ ಇರಬೇಕಾಗಿತ್ತು. ಯಾಕೆ ಅಂತ ಹೇಳಿದ್ರೆ, ಇವತ್ತಿನ ಈ ಒಂದು ವಿ ಕಾರ್ಯಾಗಾರದ ಮಹತ್ವ ಬಹಳ ಚೆನ್ನಾಗಿದೆ, ದೊಡ್ಡದಾಗಿದೆ. ನಮ್ಮ ಜಿಲ್ಲೆಯವರೇ ಕೃಷಿ, ರಾಜ್ಯದ ಕೃಷಿ ಸಚಿವರವರು, ಇಡೀ ರಾಜ್ಯದ ಮೆಸೇಜ್ ದೇಶಕ್ಕೆ ಹೋಗುತ್ತೆ. ಅವ್ರು ಈ ಥರದ ಸಮಯದಲ್ಲಿ ಅರ್ಧ ಗಂಟೆ ಈ ಬೇರೆ ಬೇರೆ ಉದ್ಘಾಟನೆಗಳನ್ನೆಲ್ಲ ಬಿಟ್ಟು ಇರಬೇಕು. ಆಗ ನಾವು ನಮ್ಮ ತಿಳುವಳಿಕೆಯನ್ನ, ಅಹವಾಲನ್ನ ಅವರಿಗೆ ತಲುಪಿಸ್ಬೋದು. ಅವರ ಅಭಿಪ್ರಾಯವನ್ನ, ಅವರು ಒತ್ತಡದಲ್ಲಿದ್ದಾರೆ ಪಾಪ, ಅವರು ಹೇಗೆ ಒತ್ತಡದಲ್ಲಿ ಮಾತಾಡಿದ್ರು ಹೋದ್ರು ಗೊತ್ತಾಯ್ತು. ಆದರೆ ಇಂಥ ವಿಷಯದಲ್ಲಿ ಕೃಷಿಕರ ಕೃಷಿ ಸಚಿವರ ಬಾಯಲ್ಲಿ ಏನ್ ಬರುತ್ತೆ ಅನ್ನೋದು ಬಹಳ ಮುಖ್ಯ. ಅದು ಸರ್ಕಾರದ ಆದೇಶ ಆಗುತ್ತೆ, ಅವರ ಮಾತು ದಾಖಲೆ ಆಗುತ್ತೆ. ಹಾಗಾಗಿ ನಾವು ಮಹೇಶಣ್ಣವರು ಹೇಳ್ದಾಗೆ, ತಾವೆಲ್ಲರ ಅಭಿಪ್ರಾಯದ ಹಾಗೆ, ನಾವು ಕೃಷಿಕರಷ್ಟೇ, ನಾವು ಬೇಸಾಯ ಮಾಡೋರಷ್ಟೇ. ಕಬ್ಬನ್ನ ತರಗಕ್ಕೆ ಬೆಂಕಿ ಹಾಕ್ಬೇಡಿ ಅಂತಾರೆ, ಹಾಕಲ್ಲ. ಇನ್ನೊಂದ್ ಕಡೆ ಬೆಂಕಿ ಸ್ವಲ್ಪ ಬೇಕು ಅಂತಾರೆ, ನೋಡ್ತೀವಿ. ಅನುಭವದ ಮೇಲೆ ಹೆಂಗೋ ಹಂಗ್ ಮಾಡ್ಕೊಂಡು ಹೋಗ್ಬಿಡ್ತಾ ಇದೀವಿ. ಹೇಳೋದನ್ನ ಕೇಳ್ತೀವಿ, ಹೌದಪ್ಪ ಅಂತೀವಿ, ಇನ್ನೇನ್ ಮಾಡಕ್ ಸಾಧ್ಯ? ಆದ್ರೆ ಜಾಗತಿಕ ತಾಪಮಾನವನ್ನ ತಡೆಹಿಡಿಬೇಕು, ಸಮತೋಲನ ಮಾಡಬೇಕು ಅಂದ್ರೆ ಸರ್ಕಾರದ ಸ್ಪಷ್ಟ ನಿರ್ದೇಶನಗಳೇ ಮುಖ್ಯ. ನಮ್ಮ ಕೃಷಿ ವಿ ಸಿ ಫಾರಮಿನ ಅಧಿಕಾರಿಗಳು ಇಲ್ಲಿದ್ದಾರೆ, ಜಾಯಿಂಟ್ ಡೈರೆಕ್ಟರ್ ಇಲ್ಲಿದ್ದಾರೆ, ಎಂತೆಂಥವರು ಈ ಸಭೆಯಲ್ಲಿದ್ದೀವಿ. ಒಂದು ಮಾತ್ರ ಹೇಳ್ತೀನಿ, ಈಗ ನಾವು ಈ ದೇಶದ ಬಹಳ ಭೀಕರವಾದ ಸಮಸ್ಯೆಯ ಸುಳಿಯಲ್ಲಿ ಸಿಕ್ಕಾಕೊಂಡಿರುವಂಥ ಜನ. ಮೇಲ್ನೋಟಕ್ಕೆಲ್ಲ ಚೆನ್ನಾಗಿ ಕಾಣ್ತೀವಿ, ನಗ್ತೀವಿ, ಒಳ ಆಂತರಿಕ ತೆರೆದು ನೋಡಿದ್ರೆ ಎಲ್ಲವೂ ಶೂನ್ಯ. ಇದು ಬಹಳ ಸತ್ಯವಾದ ವಿಚಾರ. ಇಡೀ ದೇಶ ಸರಿ ಹೋಗ್ಬೇಕಂದ್ರೆ ನಾವು ಮಾತಾಡ್ತೀವಿ, ಹೋರಾಡ್ತೀವಿ, ಸಂಬಂಧ ಮಾಡ್ಕೊಳ್ತೀವಿ, ಬಾಂಧವ್ಯ ಇಟ್ಕೊಳ್ತೀವಿ. ಸರ್ಕಾರಿ ವ್ಯವಸ್ಥೆ ಒಳಗೆ ನಡೆಯುವಂಥ ಆದೇಶಗಳೇ ಇಲ್ಲಿ ಮುಖ್ಯ, ಜಾರಿಗೊಳ್ಬೇಕು. ಕೈಗಾರಿಕೋದ್ಯಮಿಗಳು ದಿನೇ ದಿನೇ ಬೆಳೀತಾ ಇದ್ದಾರೆ. ಕೈಗಾರಿಕೆಗಳು, ಕಾರ್ಖಾನೆಗಳಿಂದ ಹೊರಗೆ ಬರುವಂತ ಆ ಒಂದು ಏನು ಅನಿಲ ಇದೆ, ಅಷ್ಟು ಪ್ರಮಾಣದಲ್ಲಿ ಮಾತ್ರ ಇರಬೇಕಂತ ಕಾನೂನಿದೆ. ಯಾವ ಕಾರ್ಖಾನೆಗಳು ಅದನ್ನ ಪಾಲಿಸ್ತಾ ಇದ್ದಾರೆ? ಅದಕ್ಕೇನಾದ್ರೂ ಒಂದು ನೋಟಿಸ್ ಬೋರ್ಡ್ ಅಲ್ಲಿ ಪ್ರತಿನಿತ್ಯ ವಿಪರೀತ ಅವರ ಇಷ್ಟ ಬಂದಂಗೆ ನಡ್ಕೊಳ್ಳೋದು. ಕಬ್ಬು ತರದು ಬೆಂಕಿ ಹಾಕ್ಬೇಡಿ, ಪ್ಲಾಸ್ಟಿಕ್ ಕವರ್ನ ಮುಟ್ಟಬೇಡಿ ಅಂತ ನಮ್ಮ ಜಯಶಂಕರನ ಇಲ್ಲೇ ಬಂದಿದ್ದಾರೆ. ನಾವು ಮುಟ್ಟಿಲ್ಲ ಸರ್, ಕಾಟನ್ ಬ್ಯಾಗೆ ತಂದಿರೋದು ಇವತ್ತು. ನಾವು ಬದಲಾವಣೆ ಮಾಡ್ಕೊಳ್ತೀವಿ, ಪರವಾಗಿಲ್ಲ. ಒಂದ್ ಕೈ ಚೀಲ ಹಿಡ್ಕೊಂಡು ಅಂಗಡಿಗೆ ಹೋಗ್ತೀವಿ, ತೊಂದರೆ ಇಲ್ಲ. ಆದ್ರೆ ನಡೀತಿರೋ ಅನಾಹುತ ಎಲ್ಲಿ, ಅದನ್ನ ತಡೆಯೋರು ಯಾರು? ಇಂಥದ್ದೊಂದು ಸಮುದ್ರದಲ್ಲಿ ಒಂದು ಮಾಹಿತಿ ಹೇಳ್ತಾ ಇತ್ತು ಮೊನ್ನೆ ಮೊನ್ನೆ, ಸಮುದ್ರದ ನೀರಿನೊಳಗೆ ಎಲ್ಲ ಕಡೆಯಿಂದ ಕೊಚ್ಚಿ ಬಂದಂತ ಕೊಳಚೆಯ ಪ್ಲಾಸ್ಟಿಕ್ಕು ಮತ್ತೆ ಬೇಡವಾದ ವಸ್ತುಗಳು ಎಲ್ಲವೂ ಬಂದು ಒಂದು ಲೇಯರ್ ಆಗಿ, ಅಂದ್ರೆ ಒಂದು ಪದರದ ರೀತಿ ಈಗಾಗಲೇ ಮುಚ್ಚೋಗ್ತಾ ಬರ್ತಾ ಇದೆಯಂತೆ ಸುತ್ತ.
ಮತ್ತಿನ್ಯಾವ ತರ ಅನಾಹುತ ಆಗ್ಬೋದು? ಬಹಳಷ್ಟು ಅನಾಹುತದ ಮಾಹಿತಿಗಳೇ ಒಂದು ಪಟ್ಟಿ ಆಗುತ್ತೆ. ನಾವು ತಿಳ್ಕೊಳ್ಳೋಣ, ರೈತರು ಬಂದಿದ್ದೀವಿ, ಇದನ್ನು ತಿಳ್ಕೊಳ್ಳೋಣ. ಆದ್ರೆ ಆ ಥರದ ಬೃಹತ್ ಗಾತ್ರದ ಅಪಾಯಗಳನ್ನ ಮಾಡ್ತಾ ಇರುವಂತ ವಿಷಯಗಳಿಗೆ ಸರ್ಕಾರ ಕಡಿವಾಣ ಹಾಕ್ಬೇಕು ಅನ್ನುವಂಥ ಮಾಹಿತಿಯನ್ನ ಈ ಮಾತು ಈ ಮೂಲಕ ಹೇಳ್ತಾ, ಬಹಳ ಅತ್ಯುತ್ತಮವಾದಂತ ಕಾರ್ಯಾಗಾರ ಏರ್ಪಾಡಾಗಿದೆ. ನಿನ್ನೆ ತಾನೇ ಮಹೇಶಣ್ಣ ಹೇಳಿದ್ರು, ಪತ್ರಿಕೆಯಲ್ಲಿ ನೋಡಿದ್ವಿ, ತಕ್ಷಣಕ್ಕೊಂದಷ್ಟು ಜನ ರೈತರು ಬಂದಿದ್ದೀವಿ, ಎಲ್ಲರೂ ಸೇರಿದ್ದೀವಿ, ಇದರ ಮಹತ್ವವನ್ನು ಪ್ರಯೋಜನವನ್ನ ನಾವು ಪಡ್ಕೊಳ್ಳೋಣ ಅನ್ನೋ ಮಾತನ್ನು ಹೇಳ್ತಾ ಕಾರ್ಯಾಗಾರ ಯಶಸ್ವಿ ಆಗಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಶರಣಪ್ಪ ಅವರಿಗೆ.